ಹುಣಸೂರು ತಾಲೂಕಿನ ಕಿಕ್ಕೇರಿಕಟ್ಟೆ ಗ್ರಾಮದಲ್ಲಿ ಮೂಲಭೂತ ಸೌಲಭ್ಯವಿಲ್ಲದೆ ವಂಚಿತರಾದ ಗ್ರಾಮಕ್ಕೆ ನೀರಿನ ಸೌಲಭ್ಯ ದೊರಕಿದೆ. ಕಡೆ ಮನುಗನಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಸೇರಿದ ಕಿಕ್ಕೇರಿ ಕಟ್ಟೆ ಜನ ಸಾಮಾನ್ಯರಿಗೆ ಸಂತೋಷ ಮೂಡಿದ್ದು ಸುದ್ದಿ ಮಾಡಿದ ಅಥವಾ ಇಪ್ಪತ್ಮೂರು ಮಾಧ್ಯಮದವರಿಗೆ ಗ್ರಾಮಸ್ಥರು ಧನ್ಯವಾದಗಳನ್ನು ಅರ್ಪಿಸಿದ್ದಾರೆ.
ತಾಲೂಕು ಆಡಳಿತಾಧಿಕಾರಿಗಳು ಮತ್ತು ಎ ಸಿ ಸಾಹೇಬರು, ಇ ಒ ಮತ್ತು ನಮ್ಮ ಡೆಪ್ಟಿ ತಹಸೀಲ್ದಾರು ಅವರು, ವಿ ಎ ಅವರು ಎಲ್ಲರೂ ಸ್ಥಳಕ್ಕೆ ಆಗಮಿಸಿ ನಮ್ಮ ಜನಗಳ ಕುಂದುಕೊರತೆಗಳನ್ನು ಆಲಿಸಿದ ಮೇಲೆ ಶೀಘ್ರದಲ್ಲೇ ರೋಡ್ ಆಗಲಿ ಮತ್ತು ಕುಡಿಯೋ ನೀರು ವ್ಯವಸ್ಥೆ ಆಗಲಿ ಮಾಡ್ತೀವಿ ಅಂತ ಹೇಳಿದ್ರು. ಹಾಗೆ ಮಾಡಿದ್ರೆ ತತ್ಕಾರಿಗೆ ಈ ಸದ್ಯದಲ್ಲೇ ಈಗ ಶೀಘ್ರದಲ್ಲೇ ನಮ್ಮ ಕುಡಿಯೋ ನೀರು ವ್ಯವಸ್ಥೆ ಇವತ್ತು ಲಾರಿ ಬಂದು ಇದು ಮಾಡೈತೆ, ಹೊಡೆದೈತೆ, ನೀರು ಬಂದೈತೆ. ಮತ್ತು ಪಿ ಡಿ ಒ ಸಾಹೇಬರು ಶೀಘ್ರದಲ್ಲೇ ಅದನ್ನ ಮೋಟ್ರ್ ಬಿಟ್ಟು ಕುಡಿಯೋಕ್ಕೆ ನೀರಿಗೆ ವ್ಯವಸ್ಥೆ ಮಾಡಿಕೊಡ್ತೀನಿ ಅಂತ ನಮ್ಮ ಗ್ರಾಮ ಅಭಿವೃದ್ಧಿ ಅಧಿಕಾರಿ ಪಿ ಡಿ ಒ ಸಾಹೇಬರು ಷಡಕ್ಷರಿ ಅವರು ಹೇಳವ್ರೆ. ಹಾಗಾಗಿ ನಮ್ಮ ನ್ಯೂಸ್ ಟ್ವೆಂಟಿ ತ್ರೀ ಚಾನಲ್ ಅವರು ನಮ್ಮ ನಿಶಾಂತು ಹಾಗೂ ಮತ್ತು ನಮ್ಮ ಪ್ರಕಾಶ್ ಅವರು ಬಂದು ಇದನ್ನು ವರದಿ ಮಾಡಿ ಮಾಧ್ಯಮದಲ್ಲಿ ಪ್ರಸಾರ ಮಾಡಿ ವಿಸ್ತಾರ ಮಾಡಿದ್ದಕ್ಕೆ ಹೆಂಗೋ ಈ ನ್ಯೂಸ್ ಟ್ವೆಂಟಿ ತ್ರೀ ಕಡೆಯಿಂದ ನಮ್ಮ ಗ್ರಾಮಕ್ಕೆ ಈ ರೀತಿ ಒಳ್ಳೆಯದಾಗದೆ. ಪರವಾಗಿಲ್ಲ, ಇದೇ ರೀತಿ ನಮಗೆ ಇನ್ನು ಮುಂದೂ ಕೂಡ ಹಿಂಗೆ ಸಪೋರ್ಟಾಗಿ ನಿಂತ್ಕೊಂಡು ಮಾಧ್ಯಮದವರು ನಮಗೆ ಸಪೋರ್ಟ್ ಮಾಡಿಕೊಡ್ಬೇಕು ಮತ್ತು ಅಧಿಕಾರಿಗಳು ಈ ರೀತಿ ಸ್ಪಂದಿಸಬೇಕು ಅಂತ ನಾವು ಇದರಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀವಿ.